ಬಾಗಲಕೋಟೆ ಜಿಲ್ಲೆಯೊಳಗೆ ನಮ್ಮ ಪ್ರವಾಸೋದ್ಯಮ ಇಲಾಖೆಯ ಡೆಪ್ಟಿ ಡೈರೆಕ್ಟರ್ ಬ್ಯಾಂಕಿನೊಳಗೆ ನಮ್ಮ ಇಲಾಖೆಯ ಒಂದು ಅಕೌಂಟ್ ಇಟ್ಟಿದ್ದರಲ್ಲಿ ಅದರ ಬಹಳ ದೊಡ್ಡ ಮೊತ್ತವನ್ನು ಬ್ಯಾಂಕಿನವರೇ ತೆಗೆದುಕೊಂಡಿದ್ದಾರೆ, ಅವರು ಬೇರೆಯವರಿಗೆ ವರ್ಗಾಯಿಸಿದ್ದಾರೆ ಹಾಗೆ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ದೂರನ್ನು ದಾಖಲೆ ಮಾಡಿದ್ದಾರೆ. ಜೂನ್ ಹನ್ನೆರಡನೇ ತಾರೀಕಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಹನ್ನೆರಡನೇ ತಾರೀಕಿಗೆ ನಮ್ಮ ಕಾರ್ಯದರ್ಶಿಯವರಿಗೆ ಹಾಗೂ ನಮ್ಮ ಇಲಾಖೆಯ ಮುಖ್ಯ ವ್ಯಕ್ತಿಗಳಿಗೆ, ಮುಖ್ಯ ಅಧಿಕಾರಿಗಳಿಗೆ ಪತ್ರ ಬರೆದು, ನಾನು ಈ ರೀತಿ ಎಲ್ಲೆಲ್ಲಿ ಅಕೌಂಟ್ ಅದಾವು ಅವನ್ನ ವೆರಿಫೈ ಮಾಡಿರಿ, ಅವುಗಳನ್ನು ಮೇನ್ ಟ್ರೆಸರಿಗೆ ವರ್ಗಾಯಿಸಿ, ಯಾವುದು ಆರ್ಥಿಕ ಇಲಾಖೆಯವರ ನಿರ್ದೇಶನ ಗೈಡ್ಲೈನ್ ಹಿನ್ನೆಲೆಯೊಳಗೆ ಯಾವ ಅಕೌಂಟ್ಗಳನ್ನು ತೆಗೆದಿರಬಾರ್ದು, ತೆಗೆದಿರುವಂಥದ್ದೇನಾದರೂ ಕಂಡು ಬಂದಲ್ಲಿ ಅವುಗಳನ್ನು ಟ್ರೆಸರಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಇಲಾಖೆಗೆ ಸೂಚನೆ ಕೊಟ್ಟಿದ್ದೆ. ಆ ಹಿನ್ನೆಲೆಯೊಳಗೆ ಎಲ್ಲ ಕಡೆ ನಮ್ಮ ಇಲಾಖೆಯ ಅಧಿಕಾರಿಗಳು ತೀವ್ರವಾಗಿ ಗಮನಿಸ್ತಾ ಇದ್ದಾರೆ. ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರಬೇಕು ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಈಗಾಗಲೇ ಎರಡು ಕೋಟಿ ಚಿಲ್ಲರೆ ಏನು ಹಣ ಅಲ್ಲಿ ಬ್ಯಾಂಕ್ ಅಕೌಂಟ್ನಲ್ಲಿತ್ತು, ಅದು ಬೇರೆ ಬೇರೆ ಖಾಸಗಿ ಅಕೌಂಟಿಗೆ ಹೋಗಿದೆ ಹಾಗೆ ಅಂಥೇಳಿ ಈಗಾಗಲೇ ನನಗೆ ದೊರೆತಿರ್ತಕ್ಕಂಥ ಪ್ರಾಥಮಿಕ ವರದಿ. ಈ ಅವ್ಯವಹಾರಕ್ಕೆ ಯಾರ್ಯಾರ ಕಾರಣ, ಅದು ಬ್ಯಾಂಕ್ನವರು ಕಾರಣ ಎಷ್ಟು, ಆ ಅಕೌಂಟು ಜೆನ್ವಿನ್ ಆಗಿತ್ತಾ, ಕಾನೂನು ರೀತಿಯಾಗಿತ್ತಾ, ಅಥವಾ ನಮ್ಮ ಇಲಾಖೆಯವರು ಯಾರಾದರೂ ಅದರಲ್ಲಿ ಮಿಲಾಪಿ ಆಗಿದ್ದಾರಾ, ಇದ್ರ ಬಗ್ಗೆ ತನಿಖೆಯನ್ನು ಮಾಡೋದಕ್ಕೆ ಪೊಲೀಸ್ ಇಲಾಖೆಗೆ ಈಗಾಗಲೇ ತಿಳಿಸಲಾಗಿದೆ. ಬೇಗ ಯಾರು ತಪ್ಪಿತಸ್ಥರಿದ್ದಾರ ಆ ತಪ್ಪಿತಸ್ಥರನ್ನು ಹುಡುಕ್ತಕ್ಕಂಥ ಹಾಗೂ ಅವ್ರನ್ನ ಕಾನೂನು ರೀತಿ ಕಠಿಣ ಕ್ರಮಕ್ಕೆ ಒಳಪಡಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತದೆ. ನಮ್ಮ ಕಾಲದಲ್ಲಿ ಆಗಿರಲಿಕ್ಕಿಲ್ಲ, ಆಗಿರಲೂಬಹುದು. ಆದರೆ ನಮಗೀಗ ಸಿಕ್ಕಿರ್ತಕ್ಕಂಥ ಪ್ರಾಥಮಿಕ ವರದಿಯಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಗಿದೆ ಅಂಥೇಳಿ ನಮಗೀಗ ಸಿಕ್ಕಿರ್ತಕ್ಕಂಥ ವರದಿ ತನಿಖೆ ನಡೆದಿದೆ. ಅದು ಯಾವುದೇ ಕಾಲದಲ್ಲಿ ಆಗಿರಲಿ, ಸರ್ಕಾರದ ಹಣ ಸರ್ಕಾರದ ಹಣ, ಆ ಸರ್ಕಾರದ ಹಣವನ್ನು ಯಾರು ಲಪಟಾಯಿಸಿದ್ದಾರೆ ಅವ್ರ ಮೇಲೆ ಉಗ್ರ ಶಿಕ್ಷೆ ಮಾಡೋದಕ್ಕೆ ಏನು ಮಾಡಬೇಕು ಆ ಕ್ರಮ, ಕಾನೂನಿನ ಕ್ರಮ ನಾವು ತೆಗೆದುಕೊಳ್ತೀವಿ.